ಯಾರೋ ಇಬ್ಬರು IAS ಅಧಿಕಾರಿಗಳು, BS Patil ಅಂತೇಳಿ, ಸಿದ್ದಯ್ಯ ಅಂತೇಳಿ, ಅವರ ಕಮಿಟಿ ಈ ವರದಿಯನ್ನ ಬಹಳ ವರ್ಷದ ಹಿಂದೆ ಕೊಟ್ಟರು. ಈಗ ಅದನ್ನ ಕಾರ್ಯಾಚರಣೆ ಮಾಡಬೇಕು ಅಂತ ಹೇಳಿ ತೀರ್ಮಾನ ಆಗಿ ಹೋಯ್ತು ಸರ್ಕಾರ. ಮತ್ತು ಈ ವರದಿ ಕೊಟ್ಟವರಿಗೆ ಕೆಂಪೇಗೌಡ ಪ್ರಶಸ್ತಿನೂ ಕೊಟ್ಬಿಟ್ರು ಇದರಲ್ಲಿ. ಇದರಿಂದ ಇದನ್ನ ಯಾರು ಸೃಷ್ಟಿಕರ್ತರು, ಯಾರು ಇದರ ಹಿಂದೆ ಅಗಾಧವಾದಂಥ ತಲೆಯನ್ನ ಉಪಯೋಗಿಸಿ ಬೆಂಗಳೂರು ನಗರವನ್ನ 5ರಿಂದ 11ರವರೆಗೂ ಇನ್ನೂ 4-5 ಮಾಡೋದಕ್ಕೆ ಅವಕಾಶ ಮಾಡ್ಕೊಂಡಿದ್ದಾರೆ. ಈಗ 5 ಮಾಡಿದ್ದಾರೆ. ಇದರಿಂದ ಇವ್ರಿಗೆ ಏನು ಅನುಕೂಲ ಏನು ಅಂತ ಒಂದು ಪ್ರಶ್ನೆ. ಅನಾನುಕೂಲವೇ ಜಾಸ್ತಿ, ಒಳ್ಳೇದಲ್ಲ. ಮೊದಲನೆಯದಾಗಿ ಈ ನಾಡಪ್ರಭು ಕೆಂಪೇಗೌಡರ ಚಿಂತನೆಗೆ ಬಹಳ ಕೆಟ್ಟದಾಯಿತು. ಅವರ ಉದ್ದೇಶ ಬೆಂಗಳೂರು ನಗರ ಅದ್ಭುತವಾಗಿರಬೇಕು ಅಂತ ಹೇಳಿ ಈ ಬೆಂಗಳೂರು ನಗರವನ್ನ ಆ ಚಿಂತನೆ ಮಾಡಿದಾಗ ಬೆಂಗಳೂರು ನಗರಕ್ಕಿರುವ ಏನೇನು ಅನುಕೂಲಗಳು ಬೇಕು ಅದೆಲ್ಲ ಕೆಂಪೇಗೌಡ ಆ ಕಾಲದಲ್ಲೇ ಅದನ್ನ ಮಾಡಿದ್ದಾರೆ. ಕೆರೆಗಳು ಏನು ಅದ್ಭುತವಾದಂಥ ಬೆಂಗಳೂರು ನಗರದಲ್ಲಿ ಕೆರೆಗಳು. ಬೆಂಗಳೂರು ನಗರ ಬಹಳ ಎತ್ತರದಲ್ಲಿದೆ. ಎಲ್ಲರಿಗೂ ಸುಖವಾದಂಥ ನಿದ್ರೆ ಬರುತ್ತೆ, ಅದ್ಭುತವಾದಂಥ ಗಾಳಿ ಬರುತ್ತೆ. ಬೇರೆ ದೇಶಗಳನ್ನು ನೋಡಿದಾಗ ಅಲ್ಲಿ ಇರ್ತಕ್ಕಂಥ ಪ್ರವಾಹ, ಜಪಾನ್ ಆಗಿರ್ಬೋದು, ಇನ್ನೊಂದು ದೇಶ ಆಗಿರ್ಬೋದು, ನಮ್ಮ ರಾಜ್ಯದಲ್ಲೇ ಉತ್ತರದಲ್ಲಿ ನಡೀತಾ ಇದ್ದ ಪ್ರವಾಹದ ಅದ್ಯಾವುದು ಇಲ್ಲ ಅಂತ ಹೇಳಕ್ಕಾಗಲ್ಲ, ಎಲ್ಲೋ ಬರ್ತವೆ. ಆದರೆ ಈ ಬೆಂಗಳೂರನ್ನ ನೀವು ಅಭಿವೃದ್ಧಿ ಪಡಿಸಬೇಕೇ ಹೊರತು ಬೆಂಗಳೂರನ್ನ ನೀವು ಇದಕ್ಕೆ ಯಾವುದೇ ವಿಧವಾದಂಥ ಜನರಿಗೆ ತೊಂದರೆ ಆಗದ ರೀತಿ ನೋಡ್ಕೊಳ್ಬೇಕೇ ಹೊರತು ಇದನ್ನ 5 ಭಾಗ ಈ ಸದ್ಯ 5 ಮಾಡಿದ್ದೀರಿ. ಚುನಾವಣೆಯಾಗಿ ಸುಮಾರು ನನ್ನ ಪ್ರಕಾರ 10 ವರ್ಷ ಆಗಿರ್ಬೇಕು. ಚುನಾವಣೆ ಆಗಿ 5, 10 ವರ್ಷ ಆಗಿದೆ. ಆಯ್ತು, 10 ವರ್ಷ ಆಯ್ತು.
5 ವರ್ಷ ಆಗಿದೆ ಸರ್. 5 ಸರ್, 5 ವರ್ಷ.
ಆಗಿಲ್ವಾ? ಐದಾ? BBMP 5 ವರ್ಷ.
ಹೌದು.
ಅದರಿಂದ ಯಾರಿದ್ದವರು 5 ವರ್ಷದಿಂದ ಮೇಯರು? ಅದು ಆಯ್ತು, 5 ವರ್ಷ ಅಂತ ಇಟ್ಕೋಣ. ಈಗೇನು 5 ವರ್ಷ ಅಂದ್ರೆ ಇದನ್ನ 5 ದಿನವಾ ಇದು? 5 ವರ್ಷ, 5 ವರ್ಷ, 5 ಮೇಯರು. 5 ವರ್ಷದಲ್ಲಿ ಸುಮಾರು 1,000 ಜನ ಸದಸ್ಯರುಗಳು. ಒಂದು ಚುನಾವಣೆಗೆ 3 ವರ್ಷ ಆಯಿತು. ಚುನಾವಣೆ 3 ವರ್ಷ, 5 ಆಯ್ತು, 5, ಕರೆಕ್ಟ್. ನಾವಿದ್ದದ್ದು, ನಾನು ನಿಮ್ಗೆ ಹೇಳೋದಾದ್ರೆ 64ರಲ್ಲಿ ನಾನು ಕಾರ್ಪೊರೇಟರು. ಆಗ 63 ಜನ. ಮೇವಾಲ್ನಲ್ಲಿ ಸಭೆ, ಮೇವಾಲ್ ಸಭೆ ನಡೀತಾ ಇತ್ತು. ಬಹಳ ಅದ್ಭುತವಾದ್ದು. ಒಂದೇ ಸಭೆ ಈಗಿನ ಪ್ರಕಾರ ಒಂದು ಒಳ್ಳೆ ಅದ್ಭುತವಾದಂತ ಸಭಾಭವನ ಮಾಡಿದ್ದಾರೆ. ಒಳಗಡೆ 250 ಜನ ಕೂತ್ಕೊಳ್ಬೋದು. ಪತ್ರಕರ್ತರು, ಅಧಿಕಾರಿಗಳು, ಸದಸ್ಯರು ಎಲ್ಲ ಸೇರಿ 200 ಜನ ಕೂತ್ಕೊಳ್ಳೋದು. ಈಗ ಈ ತರ ಸಭಾಭವನನ 5 ಕಡೆ ಮಾಡಬೇಕಾಗತ್ತೆ. ಮತ್ತು ಒಂದೊಂದು ಇವರು ತಲೆಕೆಟ್ಟವ್ರು ಏನ್ ಮಾಡ್ತಾರೋ ಗೊತ್ತಿಲ್ಲ, ಒಂದೊಂದು ಏರಿಯಾಕ್ಕೂ 200 ಜನ 200 ಜನ ಸದಸ್ಯರು ಮಾಡ್ತಾರೋ ಏನೋ ಗೊತ್ತಿಲ್ಲ. ಇನ್ನು ಸದಸ್ಯರ ಸಂಖ್ಯೆ ಏನು ಅನ್ನೋದು ಹೇಳಿಲ್ಲ. ಆದ್ರೆ ಮೇಯರ್ ಉಂಟು, ಮೇಯರ್ ಉಂಟು, ಮೇಯರ್ 5 ಜನ ಮೇಯರ್. ಬೆಂಗಳೂರಿನಲ್ಲಿ ಒಬ್ಬ ಮೇಯರು ಒಂದು ಮಾತಾಡಿದ್ರೆ ಇನ್ನೊಬ್ಬ ಮೇಯರು ಇನ್ನೊಂದು ಮಾತಾಡ್ತಾರೆ, ಮತ್ತೊಬ್ಬ ಮೇಯರು ಮತ್ತೊಂದು ಮಾತಾಡ್ತಾರೆ. ಶಿಸ್ತು ಆ ಮೇಯರ್ ಅನ್ನುವ ಸ್ಥಾನಕ್ಕೆ ಅಗೌರವ. ಬೆಂಗಳೂರು ನಗರದಲ್ಲಿ ಒಬ್ಬನೇ ಮೇಯರು ಇರ್ತಕ್ಕಂಥದ್ದು ಗಾಂಭೀರ್ಯ, ಗೌರವ. ಇದ್ರ ಜೊತೆಗೆ ಭಾಷೆ ಬಂದಾಗ ಮೂರನೇ ಮೇಯರು ತಮಿಳರು, ನಾಲ್ಕನೇ ಮೇಯರು ತೆಲುಗರು, ಐದನೇ ಮೇಯರು ಗುಜರಾತಿಗಳು, ಕನ್ನಡ ಮೇಯರ್ಗಳು ಇಬ್ಬರೇ. ಇದು ಆಗ್ಬೋದು ಮುಂದೆ. ಇವತ್ತಿನ ಬೆಂಗಳೂರಿನ ಪರಭಾಷೆಯವರ ದಾಳಿ ನೋಡಿದ್ರೆ ಇದಾಗ್ಬೋದು. ಇದಾಗಿರುವಾಗ ಲಾಭ ಏನು ಬಂತು ನಿಮಗೆ? ಸರ್ವ ಭಾಷಾ ನಗರ ಆಗುತ್ತೆ. ಅವಾಗ ಸರ್ವ ಭಾಷಾ ನಗರ ಆಗುತ್ತೆ. ಒಂದೊಂದು ಭಾಷೆಗೆ ಒಬ್ಬ ಮೇಯರು. ಬೆಂಗಳೂರು ಕರ್ನಾಟಕದ ರಾಜಧಾನಿ, ಕನ್ನಡಕ್ಕೆ ಪ್ರಾಧಾನ್ಯತೆ, ಮಹಾಪ್ರಭು ಕೆಂಪೇಗೌಡರಿಗೆ ಗೌರವ. ಇದು ಮಾಡಬೇಕಾದ್ದು ಸರ್ಕಾರ. ಸರ್ಕಾರ ಇದು ಅದೇನು ನನ್ಗೆ ಅರ್ಥ ಆಗ್ತಾ ಇಲ್ಲ. ಅದೇನು ಅವ್ರ ತಲೆಯಲ್ಲಿ ಇದೆಯೋ, ಅದೇನು ಚಿಂತನೆ ಇದೆಯೋ, ನಾನು ಮಂತ್ರಿ ಆಗಿದ್ದೀನಿ, ನನ್ನ ಕಾಲದಲ್ಲಿ ಇದೆಲ್ಲ ಆಗ್ಬಿಡ್ಬೇಕು ಅಂತ ಎಲ್ಲಾದ್ರೂ ಉಂಟೆ? ಸರಿ ಇಲ್ಲ. ನಾನು ನಿಮ್ಗೆ ಹೇಳ್ತೀನಿ, ಈಗಲೂ ನಿಮ್ಮ ಮಸೂದೆ ಪಾಸ್ ಆಗಿದ್ರು, ಸುಗ್ರೀವಾಜ್ಞೆ ತಂದಿರಿ, ಏನಾದರೂ ಮಾಡಿ, ಸಂಪುಟ ಸಭೆಯಲ್ಲಿ ಒಪ್ಪಿಗೆ ಆಗಿದ್ರು, ನಾಡಿನ ಹಿತದೃಷ್ಟಿಯಿಂದ ಇಡೀ ರಾಜ್ಯಕ್ಕೆ ರಾಜಧಾನಿ ಒಂದೇ.